Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ ಇವತ್ತು ನಮ್ಮ ಉತ್ತರ ಕರ್ನಾಟಕದ ಸಂಕ್ರಾಂತಿ ಹಬ್ಬದ ಭೋಗಿ ಸ್ಪೆಷಲ್ ಹಿಂಡಿ ಪಲ್ಯನ ಯಾವ ತರ ಮಾಡ್ತಾ ಇದ್ದೀನಿ ಅಂತ ತೋರಿಸ್ಕೊಡ್ತೀನಿ. ತುಂಬಾ ಸುಲಭವಾಗಿ ಮನೇಲಿರೋ ಸಾಮಗ್ರಿಗಳನ್ನ ಬಳಸಿ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ಒಂದ್ ಬೌಲ್ಗೆ ನಾನು ಹೆಸರು ಕಾಳನ್ನ ಒಂದೆರಡು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಹಾಗೆ ಕಡಲೆ ಬೀಜ ಒಂದೆರಡು ಸ್ಪೂನು, ಹಾಗೆ ಕಡಲೆಬೇಳೆ ಒಂದೆರಡು ಸ್ಪೂನು, ಅಕ್ಕಿ ಒಂದೆರಡು ಸ್ಪೂನು, ಹೆಸರು ಬೇಳೆ ಒಂದೆರಡು ಸ್ಪೂನು, ಹಾಗೆ ಉದ್ದಿನ ಬೇಳೆ ಒಂದೆರಡು ಸ್ಪೂನು, ಹಾಗೆ ತೊಗರಿ ಬೇಳೆ ಒಂದೆರಡು ಸ್ಪೂನು, ಹುರುಳಿಕಾಳು ಅದು ಕೂಡ 2 ಸ್ಪೂನು, ಹಾಗೆ ಇಲ್ಲಿ ಒಣ ಬಟಾಣಿ ಅದು ಕೂಡ 2 ಸ್ಪೂನು, ಹಾಗೆ ಅಲಸಂದೆ ಕಾಳು ಅದು ಕೂಡ 2 ಸ್ಪೂನು. ಇನ್ನೂ ಬೇಕಂದರೆ ನೀವು ಇನ್ನೂ ಬೇರೆ ಕಾಳು ಹಾಗೆ ಬೇಳೆ ಎಲ್ಲವನ್ನು ನೀವು ಹಾಕೋಬೋದು ಫ್ರೆಂಡ್. ನಾನು ಇಷ್ಟನ್ನೇ ಬೇಳೆ ಅಥವಾ ಕಾಳನ್ನ ಸೇರಿಸ್ಕೋತಾ ಇದ್ದೀನಿ. ನೀವು ಇನ್ನೂ ಜಾಸ್ತಿ ಕೂಡ ನೀವು ಹಾಕೋಬೋದು ಫ್ರೆಂಡ್. ಈಗ ಒಂದೆರಡು ಬಾರಿ ತೊಳೆದು ನಾನು ಇದನ್ನು ರಾತ್ರಿ ಇಡೀ ನೆನೆಯೋದಕ್ಕೆ ಬಿಡ್ತೀನಿ. ನೋಡಿ, ಚೆನ್ನಾಗಿ ಒಂದು 3 ಬಾರಿ ತೊಳ್ಕೊಂಡು ಬಂದಿದ್ದೀನಿ. ಈಗ ಮುಳುಗೋಷ್ಟು ನೀರನ್ನು ಹಾಕ್ಕೊಳ್ಳೋಣ. ನೋಡಿ, ಚೆನ್ನಾಗಿ ನೆನಿಬೇಕು. ನಾನು ಓವರ್ ನೈಟು ಬಿಡ್ತೀನಿ. ಇದು ನೆನೆದಾದ್ಮೇಲೆ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸಂಕ್ರಾಂತಿ ಹಿಂದಿನ ದಿನ ಭೋಗಿ ಸ್ಪೆಷಲ್ ಹಿಂಡಿ ಪಲ್ಯ ಅಂತ ಮಾಡ್ತಾರೆ ಫ್ರೆಂಡ್ಸ್. ನಾನು ನಿಮಗೆ ಅದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈಗ ಓವರ್ ನೈಟು ನಾನು ಇದನ್ನು ನೆನೆಯೋದಕ್ಕೆ ಬಿಡ್ತೀನಿ. ನಾನು ನೆನೆದಾದ್ಮೇಲೆ ನಿಮಗೆ ಏನು ಮಾಡಬೇಕು ಅಂತ ಮುಂದಿನ ಪ್ರೊಸೀಜರು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ನಾನು ಓವರ್ ನೈಟು ನೆನೆಯೋದಕ್ಕೆ ಬಿಟ್ಟಿದೆ. ಕಾಳು ಬೇಳೆ ಎಲ್ಲ ಚೆನ್ನಾಗಿ ನೆನೆದಿದೆ, ನೋಡ್ತಾ ಇದ್ದೀರಾ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಅಲ್ವಾ. ಅದಕ್ಕೋಸ್ಕರ ಓವರ್ ನೈಟು ಬಿಟ್ಟಿದೆ ಫ್ರೆಂಡ್. ನೋಡಿ, ಇವಾಗ ಇದನ್ನು ನೀರನ್ನು ತೆಗೆದು ನಾನು ಕಾಳುಗಳನ್ನ ಕುಕ್ಕರ್ಗೆ ಸೇರಿಸ್ಕೊತೀನಿ. ಈಗ ಕುಕ್ಕರ್ಗೆ ಹಾಕೊತೀನಿ. ಕಾಳುಗಳು ಮುಳುಗುವಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನ ಕುಕ್ಕರ್ ಮುಚ್ಚಳ ಮುಚ್ಚಿ ನಾನು 3 ವಿಶಿಲ್ನ ಕೂಗಿಸ್ಕೊಂಡ್ಬರ್ತೀನಿ ಫ್ರೆಂಡ್ಸ್. ನಾಳೆ ಸಂಕ್ರಾಂತಿ ಹಬ್ಬ ಇದೆ ಅಂದರೆ ಹಿಂದಿನ ದಿನನೇ ಭೋಗಿ ಹಬ್ಬ ಅಂತ, ಅದಕ್ಕೋಸ್ಕರ ಹಿಂಡಿ ಪಲ್ಯನ ಭೋಗಿ ಹಬ್ಬದ ಸ್ಪೆಷಲ್ ಹಿಂಡಿ ಪಲ್ಯ ಅಂತ ಮಾಡ್ತಾರೆ ಫ್ರೆಂಡ್ಸ್. ನಿಮ್ಮ ಹತ್ರ ಮನೇಲಿ ಏನು ತರಕಾರಿ ಇದೆಯೋ, ಏನು ಕಾಳು ಬೇಳೆ ಇದೆಯೋ ಅಷ್ಟರಲ್ಲೇ ನೀವು ಹಾಕೊಂಡು ಮಾಡಬೇಕಾಗುತ್ತೆ. ಎಲ್ಲ ಥರ ನಾವು ಕಾಳು ಬೇಳೆ ಹಾಕಿ ಮಾಡೋದ್ರಿಂದ ಈ ಹಬ್ಬಕ್ಕೆ ಭೋಗಿ ಹಬ್ಬದ ಸ್ಪೆಷಲ್ ಅಂತ ಕರೀತಾರೆ, ಅದು ಹಿಂಡಿ ಪಲ್ಯಕ್ಕೆ. ಅದಕ್ಕೋಸ್ಕರ ಎಲ್ಲ ನಿಮ್ಮ ಹತ್ರ ಎರಡೆರಡೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಇಲ್ಲಾದ್ರೂ ಎರಡೆರಡೆ ಕಾಳಷ್ಟು ಹಾಕಿದ್ರು ಕೂಡ ಒಂದು ನಮಗೆ ಹಿಂಡಿ ಪಲ್ಯ ರೆಡಿ ಆಗುತ್ತೆ. ಈಗ ನಾನು ಇದನ್ನ 3 ವಿಶಿಲ್ನ ಕೂಗಿಸ್ಕೊಂಡ್ಬರ್ತೀನಿ.
ನೋಡಿ ಫ್ರೆಂಡ್ಸ್, ಕುಕ್ಕರ್ನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಕಾಳು ಬೇಳೆ ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ. ನೋಡಿ ಈ ಥರ, ನೋಡಿ ಈ ಥರ ಹಿಟ್ಟು ಥರ ಬೇಯಬೇಕು. ಯಾವುದೇ ಕಾಳನ್ನ ಮುಟ್ಟಿ ನೋಡಿದ್ರೆ ನೋಡಿ ಈ ಥರ ನೋಡಿ ಚೆನ್ನಾಗಿ ಬೆಂದಿದೆ ಅಲ್ವಾ. ಇದನ್ನ ಒಂದು ಬೌಲ್ಗೆ ತೆಗೆಯೋಣ. ನೋಡಿ, ಅವಾಗಲೇ ನಾನು ಬೇಳೆ ಕಾಳುಗಳನ್ನೆಲ್ಲ ಹಾಕಿ ಕೂಗಿಸ್ಕೊಂಡಿದ್ದಾಯ್ತು. ಈಗ ಮತ್ತೆ ಅದೇ ಕುಕ್ಕರ್ಗೆ ಒಂದ್ 2 ಗ್ಲಾಸ್ ಅಷ್ಟು ನೀರನ್ನ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಈಗ ತರಕಾರಿ ಸೊಪ್ಪು ಏನೇ ಬೇಕು ಅಂತ ನೋಡ್ಕೊಳ್ಳೋಣ. ಇದೇ ಸೊಪ್ಪು ತರಕಾರಿ ಹಾಕೋಬೇಕಂತ ಏನಿಲ್ಲ ಫ್ರೆಂಡ್ಸ್. ನಿಮ್ಮ ಮನೇಲಿ ಯಾವ್ದಿದೆಯೋ ತರಕಾರಿ ಸೊಪ್ಪು ಅದೆಲ್ಲವನ್ನು ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು. ಈ ಹಿಂಡಿ ಪಲ್ಯಗೆ ಸಂಕ್ರಾಂತಿ ಭೋಗಿ ಸ್ಪೆಷಲ್ ಅಂದ್ರೆ ವರ್ಷ ಪೂರ್ತಿ ನಾವ್ ಏನೇನ್ ತರಕಾರಿ ತಿಂದಿರ್ತೀವೋ, ಹೊಸ ತರಕಾರಿ ಯಾವ್ದು ಬಂದಿರುತ್ತೋ, ಅಂದ್ರೆ ನಮ್ಮ ರೈತರು ಎಲ್ಲ ಬೆಳೆದಿರೋ ತರಕಾರಿ ಬೆಳೆ ಹಾಗೆ ಕಾಳು ಸೊಪ್ಪು ಎಲ್ಲವನ್ನು ನಾವು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಭೋಗಿ ಸ್ಪೆಷಲ್ ಆಗಿ ಹಿಂಡಿ ಪಲ್ಯ ಅಂತ ನಮ್ಮ ರೈತರು ಮಾಡ್ತಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ಈಗ ಏನೇನ್ ಸೊಪ್ಪು ತಗೊಂಡಿದ್ದೀನಿ ಅಂತ ತೋರಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ನೋಡಿ, ನಾನು ಮೆಂತ್ಯ ಸೊಪ್ಪು ಒಂದು ಅರ್ಧಕ್ಕಿಂತ ಸ್ವಲ್ಪ ಕಡಿಮೆನೆ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಪಾಲಕ್ ಸೊಪ್ಪು ಅದು ಕೂಡ ಸ್ವಲ್ಪ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ನನಗೆ ಎರಡೇ ಎರಡು ಸೊಪ್ಪು ಸಿಕ್ಕಿದೆ. ನಿಮಗೆ ಜಾಸ್ತಿ ಸೊಪ್ಪು ಸಿಕ್ಕಿದ್ರೆ ಅದು ಕೂಡ ನೀವು ಬಿಡಬೇಡಿ, ಎಲ್ಲವನ್ನು ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ. ನಾನಿಲ್ಲಿ ಕ್ಯಾಪ್ಸಿಕಮ್ನ ಒಂದು ಸಣ್ಣದಾಗಿರೋದನ್ನ ತಗೊಂಡಿದ್ದೀನಿ, ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬೀನ್ಸು ಸ್ವಲ್ಪ, ಹಾಗೆ ಹಸಿ ಬಟಾಣಿ ಸ್ವಲ್ಪ, ಒಂದೇ ಒಂದು ಆಲೂಗಡ್ಡೆ ಸಿಪ್ಪೆನ ಬಿಡಿಸಿ ತೆಗೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕ್ಯಾರೆಟ್ ತಗೊಂಡಿದ್ದೀನಿ, ಹಾಗೆ ಒಂದು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಹೀರೆಕಾಯಿ ಕೂಡ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಚೌಳಿಕಾಯಿ ಅಂದ್ರೆ ಗೋರಿಕಾಯಿ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಬದನೆಕಾಯಿನ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಅವರೆಕಾಯಿನ ಬಿಡಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಅರ್ಧ ಸೌತೆಕಾಯಿನ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಹೂಕೋಸು ಸ್ವಲ್ಪ ತಗೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧಕ್ಕಿಂತ ಕಡಿಮೆ ಸೋರೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಹತ್ರ ಇರೋ ತರಕಾರಿ ಸೊಪ್ಪು ಇಷ್ಟಿತ್ತು ಫ್ರೆಂಡ್ಸ್. ನಾನು ಎಲ್ಲವನ್ನು ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಕುಕ್ಕರಲ್ಲಿ ಬಿಸಿನೀರು ಕುದೀತಾ ಇದೆ ಅಂತ ನೋಡೋಣ. ಇದನ್ನೆಲ್ಲ ಅದಕ್ಕೆ ಹಾಕಿ ಒಂದೇ ಒಂದು ವಿಸಿಲ್ನ ಕೂಗಿಸ್ಕೊಂಬರೋಣ. ಒಂದೇ ಒಂದು ವಿಸಿಲಲ್ಲಿ ಸೊಪ್ಪು ಹಾಗೆ ತರಕಾರಿ ಚೆನ್ನಾಗಿ ಬೆಂದಿರುತ್ತೆ. ಬನ್ನಿ ಫ್ರೆಂಡ್ಸ್, ನೀರು ನೋಡಿ ಕುದೀತಾ ಇದೆ. ಈ ಟೈಮಲ್ಲಿ ನಾವು ತರಕಾರಿನ ಎಲ್ಲವನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ತರಕಾರಿನ ಒಂದು 13 ತರಕಾರಿನ ತಗೊಂಡಿದ್ದೀನಿ. ಹಾಗೆ ಎರಡೇ ಎರಡು ಸೊಪ್ಪನ್ನ ತಗೊಂಡಿದ್ದೀನಿ. ತರಕಾರಿ ಹಾಗೆ ಸೊಪ್ಪು ಒಂದು 15 ಐಟಮ್ ಇದೆ ಇದು. ಬೇಳೆಗಳನ್ನು ಕೂಡ ಸ್ವಲ್ಪ ತಗೊಂಡಿದ್ದೀನಿ, ಅದನ್ನ ಕೌಂಟ್ ಮಾಡಿಲ್ಲ ನಾನು. ಇಲ್ಲಿ ನಾವು ಭೋಗಿ ಸ್ಪೆಷಲ್ ಹಿಂಡಿ ಪಲ್ಯ ಮಾಡೋದಕ್ಕೆ ಒಂದು 50ರಿಂದ 60 ತರಕಾರಿಗಳನ್ನ ತಗೋಬೇಕು ಫ್ರೆಂಡ್ಸ್. ಆದ್ರೆ ಮನೆಯಲ್ಲಿ ಅಷ್ಟೊಂದೆಲ್ಲ ಇರಲ್ವಲ್ಲ, ನಮ್ ಇರೋದ್ರಲ್ಲೇನೆ ಮಾಡ್ಕೋಬಹುದು.
ಹಾಗೆ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮಗೆ ಬರ್ತದೆ ಫ್ರೆಂಡ್ಸ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ನೋಡಿ, ಈಗೆಲ್ಲವನ್ನು ಸೊಪ್ಪು ತರಕಾರಿ ಹಾಕೊಂಡಿದ್ದೀನಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ನಾನು ಒಂದು ವಿಸಿಲ್ನ ಕೂಗಿಸ್ಕೊಂಡು ಬರ್ತೀನಿ. ಒಂದು ವಿಸಿಲ್ ಆದ್ಮೇಲೆ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಒಂದು ವಿಸಿಲ್ ಆದ್ಮೇಲೆ ತರಕಾರಿ ಸೊಪ್ಪು ಬೆಂದಿದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಬೆಂದಿದೆ ಅಲ್ವಾ? ಒಂದು ವಿಸಿಲಲ್ಲೇ ಸಾಕು ತರಕಾರಿ ಹಾಗೆ ಸೊಪ್ಪು ಬೇಯೋದಕ್ಕೆ. ನೋಡ್ತಾ ಇದ್ದೀರಾ ನೋಡಿ, ಇದನ್ನ ಚೆನ್ನಾಗಿ ನಾವು ಸ್ಮ್ಯಾಶ್ ಮಾಡ್ಕೋಬೇಕು ಸ್ಮ್ಯಾಶರಿಂದ. ಇದಕ್ಕೆ ಒಗ್ಗರಣೆ ಹಾಕೋದಕ್ಕೆ ಖಾರ ರೆಡಿ ಮಾಡ್ಕೋಬೇಕಲ್ವಾ, ಹಸಿಮೆಣಸಿನ್ಕಾಯಿ ಚಟ್ನಿನ ಅದನ್ನ ಮಾಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ ನಾನು. 1 ಕಪ್ ಆಗುವಷ್ಟು ಹಸಿಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಖಾರ ಕಡಿಮೆ ಇರುತ್ತೆ, ಒಂದೊಂದು ಮೆಣಸಿನ್ಕಾಯಿ ಖಾರ ಹೆಚ್ಚಿಗೆ ಇರುತ್ತೆ. ನಮಗೆ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಂಡು ನಾವು ಇದನ್ನ ಎತ್ತಿಟ್ಕೋಬಹುದು. ಮತ್ತೆ ನಾವು ಯಾವ್ದಾದ್ರು ಪಲ್ಯ ಏನಾದ್ರು ಮಾಡುವಾಗ ನಮಗೆ ಈ ಚಟ್ನಿ ಯೂಸ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ಇಲ್ಲಿ 2 ಗೆಡ್ಡೆ ಬೆಳ್ಳುಳ್ಳಿ ಹಾಗೆ ಒಂದು ಅರ್ಧ ಇಂಚಷ್ಟು ಶುಂಠಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಇಲ್ಲಿ ಒಂದು ಅರ್ಧ ಹಿಡಿಯಾಗುವಷ್ಟು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಇದನ್ನ ನಾವು ತರಿತರಿಯಾಗಿ ರುಬ್ಕೊಂಡ್ ಬರ್ಬೇಕು. ಇಲ್ಲಿ ನೀರೇನು ಹಾಕಂಗಿಲ್ಲ, ಹಾಗೆ ನಾವು ತರಿತರಿಯಾಗಿ ರುಬ್ಕೊಂಡ್ ಬರ್ಬೇಕು ಫ್ರೆಂಡ್ಸ್. ಇದನ್ನ ಎಷ್ಟು ದಿನ ಇಟ್ಟರು ಹಾಳಾಗಲ್ಲ, ಯಾಕಂದ್ರೆ ನಾವು ಉಪ್ಪು ಹಾಕಿ ಈ ಹಸಿಮೆಣಸಿನ್ಕಾಯಿ ಚಟ್ನಿ ಮಾಡೋದ್ರಿಂದ ನಾವು ಇದನ್ನ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಂಡು ಮತ್ತೆ ನಾವು ಫ್ರಿಜ್ ಅಲ್ಲಿ ಎತ್ತಿಟ್ಕೋಬಹುದು. ಆಚೆನೂ ಅಂದ್ರೂ ಒಂದು 8-10 ದಿನದ ಗಂಟಾನು ಚೆನ್ನಾಗಿರುತ್ತೆ ಹೊರಗಡೆ. ಇವಾಗ ಇದನ್ನ ತರಿತರಿಯಾಗಿ ರುಬ್ಕೊಂಡ್ ಬರ್ತೀನಿ ಫ್ರೆಂಡ್ಸ್. ನೋಡಿ, ನಾನು ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ನೀರೇನು ಹಾಕಿಲ್ಲ, ಹಾಗೆ ನಾನು ಪೇಸ್ಟ್ ಮಾಡ್ಕೊಂಡು ಬಂದಿರೋದು. ಇವಾಗ ಇದು ಸೈಡಲ್ಲಿ ಎತ್ತಿಟ್ಕೊಂಡು ಹಿಂಡಿ ಪಲ್ಯಗೆ ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಈಗ ಹಿಂಡಿ ಪಲ್ಯನ ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ದೊಡ್ಡದೇನೆ ಪಾತ್ರೆ ಇಟ್ಕೊಳ್ಳಿ, ಯಾಕಂದ್ರೆ ಕಾಳು ಸೊಪ್ಪು ಹಾಗೆ ತರಕಾರಿ ಎಲ್ಲ ಹಾಕಿ ನಾವು ಮಿಕ್ಸ್ ಮಾಡೋವಾಗ ಚಿಕ್ಕದಾದ್ರೆ ಸರಿ ಹೋಗಲ್ಲ, ಸ್ವಲ್ಪ ದೊಡ್ಡದೇನೆ ಇಟ್ಕೊಳ್ಳಿ. ನೋಡಿ, ನಾನು ಕಡಾಯಿನ ಇಟ್ಕೊಂಡಿದ್ದೀನಿ. ಈಗ ಒಂದ್ 4 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ಜಾಸ್ತಿ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಎಣ್ಣೆ ಬಿಸಿಯಾಗಿದೆ. ಈಗ 1 ಟೇಬಲ್ ಸ್ಪೂನ್ ಅಷ್ಟು ಸಾಸಿವೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, ಹಾಗೆ ಸ್ವಲ್ಪ ಕರಿಬೇವು, ಒಂದೇ 1 ಟೇಬಲ್ ಸ್ಪೂನ್ ಅಷ್ಟು ಬಿಳಿ ಎಳ್ಳನ್ನ ಸೇರಿಸ್ತಾ ಇದ್ದೀನಿ.
ಹಾಗೆ ಒಂದ್ ದೊಡ್ಡ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಎಲ್ಲ ಶುಂಠಿ ನಾನು ಅವಾಗ್ಲೇ ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡೋವಾಗ್ಲೇನೆ ರುಬ್ಕೊಂಡು ಬಂದಿದ್ದೀನಿ. ಇಲ್ಲಿ ಬೆಳ್ಳುಳ್ಳಿ ಏನು ಹಾಕೋ ಅವಶ್ಯಕತೆ ಇಲ್ಲ, ಈರುಳ್ಳಿ ಒಂದು ಹಾಕಿದ್ರೆ ಸಾಕು. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಕಲರು ಚೇಂಜ್ ಆಗ್ಬೇಕು, ಅಲ್ಲಿವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದ್ ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಕೂಡ ಸೇರಿಸ್ಕೊಂತೀನಿ. ನೋಡಿ, ಒಂದ್ ಅರ್ಧ ಚಮಚ ಸಾಕು. ಈಗ ಮತ್ತೆ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಸ್ವಲ್ಪ ಫ್ರೈ ಆಗ್ಲಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಎಳ್ಳ ಅಮಾವಾಸ್ಯೆ ದಿನ ಕೂಡ ಮಾಡಿರ್ತಾರೆ ಈ ಹಿಂಡಿ ಪಲ್ಯನ. ಮತ್ತೆ ಸಂಕ್ರಾಂತಿ ಹಬ್ಬಕ್ಕೂ ಕೂಡ ಭೋಗಿ ಸ್ಪೆಷಲ್ ಅಂತ ಈ ಹಿಂಡಿ ಪಲ್ಯ ಮಾಡ್ತಾರೆ ಫ್ರೆಂಡ್ಸ್. ಎರಡು ಸಮಯದಲ್ಲೂ ಕೂಡ ಈ ಹಿಂಡಿ ಪಲ್ಯ ಮಾಡಿರ್ತಾರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ನೋಡಿ, ಇವಾಗ ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ನಾವು ಅವಾಗ್ಲೇನ ಹಸಿಮೆಣಸಿನ್ಕಾಯಿನ ಪೇಸ್ಟ್ ಮಾಡ್ಕೊಂಡ್ ಬಂದ್ವಲ್ಲ, ಅದನ್ನ ಇಲ್ಲಿ ಸೇರಿಸ್ಕೊಂತೀನಿ. ನೀವು ಖಾರ ಜಾಸ್ತಿ ತಿನ್ನೋರಾದ್ರೆ ಜಾಸ್ತಿ ಹಾಕೊಳ್ಳಿ, ನೋಡ್ಕೊಂಡು ಸೇರಿಸ್ಕೊಳ್ಳಿ. ಈ ಚಟ್ನಿ ಪುಡಿ ಏನು ಮಿಕ್ಕಿದ್ರೆ ನಾವು ನೆಕ್ಸ್ಟ್ ಪಲ್ಯ ಗಿಲ್ಲೆ ಮಾಡೋವಾಗ ಕೂಡ ಈ ಚಟ್ನಿನ ಬಳಸ್ಕೋಬಹುದು. ನಾನು ಸ್ವಲ್ಪ ಸ್ವಲ್ಪ ಹಾಕೋತಾ ಇದ್ದೀನಿ, ನೋಡ್ಕೊಂಡು ಮತ್ತೆ ನಾನು ಸೇರಿಸ್ಕೊಂತೀನಿ. ಈಗ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾಕೆಂದ್ರೆ ಹಸಿಯಾಗೇನೆ ರುಬ್ಕೊಂಡು ಬಂದಿರ್ತೀವಲ್ವಾ, ಅದಕ್ಕೆ ಹಸಿ ವಾಸನೆ ಹೋಗೋವರೆಗೂ ನೋಡಿ ಈ ತರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಸಾಕು. ನೋಡಿ, ಪೇಸ್ಟ್ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಬೇಳೆನ ಅಥವಾ ಕಾಳನ್ನ ಎರಡೂನು ಬೇಯಿಸ್ಕೊಂಬಂದ್ನಲ್ಲ, ಅದನ್ನ ಹಾಕೋತಾ ಇದ್ದೀನಿ. ಹಾಗೆ ತರಕಾರಿ ಕೂಡ ಸೇರಿಸ್ಕೊಂತೀನಿ. ನೋಡಿ, ಎಲ್ಲವನ್ನು ಸ್ಮ್ಯಾಶ್ ಮಾಡಿದ್ದೀನಿ ಬೆಂದಾದ್ಮೇಲೆ. ನೋಡಿ, ಇವಾಗ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡೋಣ. ನೋಡಿ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಸಂಕ್ರಾಂತಿ ಹಬ್ಬದ ಭೋಗಿ ಪಲ್ಯ ನೋಡಿ, ಹಿಂಡಿ ಪಲ್ಯ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸಜ್ಜೆ ರೊಟ್ಟಿ, ಚಟ್ನಿ ಪುಡಿ, ಹಾಗೆ ಮೊಸರು, ಜುಣಕದ ವಡೆ, ಈ ಹಿಂಡಿ ಪಲ್ಯ ಎಲ್ಲ ಜೊತೆಗಿದ್ರೆ ಸೂಪರ್ ಆಗಿರುತ್ತೆ ನಮ್ಮ ಸಂಕ್ರಾಂತಿ. ನೋಡಿ, ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಉಪ್ಪು ನಾನು ಕಾಳುಗಳಿಗೂ ಹಾಕಿಲ್ಲ, ಹಾಗೆ ತರಕಾರಿಗೂ ಕೂಡ ನಾನು ಉಪ್ಪು ಹಾಕಿಲ್ಲ ಫ್ರೆಂಡ್ಸ್. ಇವಾಗ ನಾನು ಉಪ್ಪನ್ನ ಸೇರಿಸ್ಕೊಂತೀನಿ. ಆವಾಗಲೇ ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡುವಾಗ ನಾನು ಉಪ್ಪನ್ನ ಸೇರಿಸಿ ಪೇಸ್ಟ್ ಮಾಡಿದ್ದೆ. ಹಾಗೆ ನಾನು ತರಕಾರಿಗೂ ಹಾಗೆ ಬೇಳೆಗಳಿಗೆಲ್ಲ ಹಾಕಿರ್ಲಿಲ್ಲ. ಇವಾಗ ನೋಡ್ಕೊಂಡು ಮತ್ತೆ ಸ್ವಲ್ಪ ಹಾಕೋತಾ ಇದ್ದೀನಿ. ನೋಡ್ಕೊಂಡು ಸೇರಿಸ್ಕೊಳ್ಳಿ, ಎಲ್ಲದಕ್ಕೂ ಹಾಕಿದ್ವಾಗ ಜಾಸ್ತಿ ಆಗ್ಬಿಡುತ್ತೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಜಾಸ್ತಿ ನೀರ್ ತರ ಮಾಡಬಾರ್ದು, ನಾವು ನೀರನ್ನ ಜಾಸ್ತಿ ಹಾಕ್ಲೇಬಾರ್ದು. ಅದು ಬೇಳೆಗೆ ಸೊಪ್ಪು ಅಥವಾ ಕಾಳುಗಳನ್ನ ಬೇಯಿಸೋವಾಗ ಏನ್ ನೀರು ಇರುತ್ತೋ ಅಷ್ಟೇ ಹಾಕ್ಬೇಕು ಫ್ರೆಂಡ್ಸ್. ನಾವು ಎಕ್ಸ್ಟ್ರಾ ನೀರನ್ನ ಏನು ಹಾಕ್ಬಾರ್ದು.
ಇದು ಹಿಂಡಿ ಪಲ್ಯ ಸ್ವಲ್ಪ ಈ ತರ ಗಟ್ಟಿಯಾಗಿ ಗ್ರೇವಿ ತರಾನೇ ಇರಬೇಕು. ನೀವು ಸ್ಮ್ಯಾಶ್ ಮಾಡಿದ್ರೆ ಮಾಡ್ಕೊಳ್ಳಿ, ಬೇಡ ಅಂದ್ರೆ ಹಾಗೆ ನೀವು ತರಕಾರಿ ತಿನ್ನೋವಾಗ ಬಾಯಿಗೆ ಸಿಗ್ತಾ ಇದ್ರೆ ಇನ್ನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಅರ್ಧಂಬರ್ಧ ಸ್ಮ್ಯಾಶ್ ಮಾಡಿದೀನಿ ಆಲ್ರೆಡಿ. ಇನ್ನು ನೋಡಿ ಸೊಪ್ಪು ಹಾಗೆ ನೋಡಿ ತರಕಾರಿ ಬೇಳೆ ಕಾಳು ಆಲ್ಮೋಸ್ಟ್ ಹಾಗೆ ಇದೆ, ಜಾಸ್ತಿ ಕೂಡ ಸ್ಮ್ಯಾಶ್ ಮಾಡಿಲ್ಲ, ಇದೇ ತರ ಇರಬೇಕು. ನೋಡಿ ಇವಾಗ ಒಂದೆರಡು ನಿಮಿಷ ಇದು ಕುದಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದೀತಾ ಇದೆ. ಇಲ್ಲಿ ಎಲ್ಲ ನಾವು ಕಾಳು ಬೇಳೆ ಸೊಪ್ಪು ಎಲ್ಲ ಚೆನ್ನಾಗಿ ಬೇಯಿಸ್ಕೊಂಡಿದೀವಿ. ಇಲ್ಲಿ ಒಗ್ಗರಣೆಗೆ ಒಂದಿಷ್ಟು ಕುದ್ರೆ ಸಾಕಾಗುತ್ತೆ. ಮೇನ್ ಇಂಗ್ರೀಡಿಯೆಂಟ್ಸ್ ನಿಮಗೆ ಎರಡು ತೋರಿಸ್ಕೊಡ್ತೀನಿ. ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ನಾವು ಯಾವುದೇ ಪಲ್ಯ ಮಾಡಿದ್ರು ಈ ಪುಡಿನ ನಾವು ಬಳಸೇ ಬಳಸ್ತೀವಿ. ಈ ಹಿಂಡಿ ಪಲ್ಯಕ್ಕೂ ನಾವು ಬಳಸೇ ಬಳಸ್ಬೇಕು. ಇವಾಗ ನೋಡಿ, ನಾನು ಗುರೆಳ್ಳು ಪುಡಿನ ಒಂದೆರಡು ಚಮಚದಷ್ಟು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಶೇಂಗಾ ಪುಡಿನ ಕೂಡ ಒಂದೆರಡು ಚಮಚದಷ್ಟು ಸೇರಿಸ್ಕೊತಾ ಇದ್ದೀನಿ. ಇವೆರಡು ಪೌಡರ್ ನಾವು ಹಾಕ್ಲೇಬೇಕು. ನಾವು ಹಾಕಿದ್ರೇನೆ ಪಲ್ಯ ಟೇಸ್ಟ್ ಕೊಡುತ್ತೆ. ಇವಾಗ ನೋಡಿ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಲಾಸ್ಟ್ ಅಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂತೀನಿ. ನಮ್ಮ ಉತ್ತರ ಕರ್ನಾಟಕ ಸಂಕ್ರಾಂತಿ ಸ್ಪೆಷಲ್ ನೋಡಿ ಸೂಪರ್ ಅಲ್ವಾ? ಖಾರ ಉಪ್ಪನ್ನ ನೋಡ್ಕೊಂಡು ನೀವು ಮತ್ತೆ ಇಲ್ಲಿ ಹಾಕೋಬಹುದು. ನಾನು ಹಾಕಿರೋ ಉಪ್ಪು ಖಾರ ಎಲ್ಲ ಕರೆಕ್ಟಾಗೇ ಇದೆ. ನೋಡಿ ಇವಾಗ ರೆಡಿ ಆಯ್ತು ಫ್ರೆಂಡ್ಸ್, ನೋಡ್ತಾ ಇದ್ದೀರಾ. ಬನ್ನಿ ಇವಾಗ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿ ಸೂಪರ್ ಅಲ್ವಾ? ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ ಫ್ರೆಂಡ್ಸ್? ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಕಟಕ್ ರೊಟ್ಟಿ ಆಗಿರ್ಬೋದು, ಹಾಗೆ ಬಿಸಿ ಬಿಸಿ ರೊಟ್ಟಿ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಪಕ್ಕದಲ್ಲಿ ಚಟ್ನಿ ಪುಡಿಗಳು, ಮೊಸರು ಇದ್ರೆ ಸೂಪರ್ ಆಗಿರುತ್ತೆ ಫ್ರೆಂಡ್ಸ್. ನೋಡಿ ನಾವು ಇದ್ರ ಜೊತೆಗೆ ಸಂಕ್ರಾಂತಿ ಹಬ್ಬಕ್ಕೆ ಸಜ್ಜೆ ರೊಟ್ಟಿ, ಚಟ್ನಿ ಪುಡಿಗಳನ್ನು ಎಲ್ಲ ನಾನು ಮಾಡಿ ತೋರಿಸಿದ್ದೀನಿ ಫ್ರೆಂಡ್ಸ್. ಅದ್ರ ಜೊತೆಗೆ ಈ ಹಿಂಡಿ ಪಲ್ಯ ಒಂದು ಮಾಡಿದ್ರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ, ಡೈಲಿ ಒಂದು ವೆರೈಟಿ ವೆರೈಟಿ ಸಂಕ್ರಾಂತಿ ಸ್ಪೆಷಲ್ ಮಾಡ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನಿಮಗೆ. ನಿಮ್ಗೆ ಯಾವ್ದು ಇಷ್ಟ ಆಗಿದೆ ಅಂತ ನನಗೆ ಕಮೆಂಟ್ ಅಲ್ಲಿ ತಿಳಿಸಿ. ನೋಡಿ ರೆಡಿ ಆಯ್ತಲ್ವಾ? ಹಿಂಡಿ ಪಲ್ಯ ರೆಡಿ ಆಗಿದೆ ಫ್ರೆಂಡ್ಸ್. ಇದ್ರ ಜೊತೆಗೇನೆ ನಾನು ಭೋಗಿ ಸ್ಪೆಷಲ್ ಆಗಿ ಏನೇನು ಹಬ್ಬದ ಅಡಿಗೆನ ಮಾಡ್ತೀವಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ ಒಂದು ತಟ್ಟೆನ ತಗೊಂಡಿದ್ದೀನಿ. ಈಗ ಸಜ್ಜೆ ರೊಟ್ಟಿನ ಇಟ್ಕೋತಾ ಇದ್ದೀನಿ. ಹಾಗೆ ಶೇಂಗಾ ಚಟ್ನಿ ಪುಡಿ, ಹಾಗೆ ಗುರೆಳ್ ಹಿಂಡಿ, ಹಾಗೆ ಅಗಸಿ ಹಿಂಡಿ, ಹಾಗೆ ಮಾದೇಲಿ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಚಟ್ನಿ ಪುಡಿಗೆ ಮೊಸರು ಹಾಕೋತಾ ಇದ್ದೀನಿ ಫ್ರೆಂಡ್. ಹಾಗೆ ಶೇಂಗಾದ ಹೋಳಿಗೆ, ಹಾಗೆ ಇಲ್ಲಿ ಮೆಂತ್ಯ ಸೊಪ್ಪನ್ನ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕ್ಯಾರೆಟು, ಇಲ್ಲಿ ಮೊಸರನ್ನ ಕೂಡ ಇಟ್ಕೊಂತೀನಿ ಫ್ರೆಂಡ್ಸ್.
ನೋಡಿ, ಇದೆಲ್ಲವನ್ನು ನಾವು ಭೋಗಿ ಸ್ಪೆಷಲ್ ಅಡುಗೆನ ಮಾಡಿರ್ತೀವಿ ಫ್ರೆಂಡ್ಸ್. ಹಾಗೆ ಇಲ್ಲಿ ಎಳ್ಳು ಬೆಲ್ಲ ಕೂಡ ಇಟ್ಕೋತಾ ಇದ್ದೀನಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಸಂಕ್ರಾಂತಿ ಹಬ್ಬದ ಭೋಗಿ ಹಬ್ಬದ ಅಡುಗೆಗಳು ನೋಡಿ ಎಷ್ಟೊಂದು ವೆರೈಟಿ ಆಗಿದೆ ನೋಡಿ, ಸೂಪರ್ ಅಲ್ವಾ? ಇದೇ ಥರ ನೀವು ಕೂಡ ಮಾಡಿ ಫ್ರೆಂಡ್. ನಾನು ಒಂದೊಂದೇ ಅಡುಗೆನ ನಿಮಗೆ ಮಾಡಿ ತೋರಿಸಿದ್ದೀನಿ. ಎಲ್ಲ ಅಡುಗೆ ನಮ್ಮ ಚಾನಲಲ್ಲಿದೆ ನೋಡಿ, ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.